ನಮಸ್ಕಾರ ರೀ, ಮತ್ತೊಮ್ಮೆ ಎಲ್ಲರಿಗೂ Vishwa_vlogs YouTube ಚಾನಲ್ಗೆ ಸ್ವಾಗತ. ಹಂಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ದೀಪಾವಳಿ ಹಬ್ಬದ ಕೊನೆಯ ದಿನ ಅಂದ್ರೆ ಪಾಡ್ಯ ದಿನ. ಇವತ್ತು ನಾವು ನಮ್ಮ ಮನ್ಯಾಗ ಪೂಜೆ ಮಾಡ್ತೀವಿ. ಅದಕ್ಕೆ ಹಿಂದಿನ ದಿನಾನ ರಾತ್ರಿ ಹೋಗಿ ಬಾಳೆ ಗಿಡ ಮತ್ತು ಕಬ್ಬಿನ ಗಳ ತಂದು ಪೂಜೆ ಮಾಡಿದ್ವಿ. ಬೆಳಗ್ಗೆ ಎದ್ದು ನೋಡ್ಬೋದು ನೀವು, ಲಕ್ಷ್ಮೀ ಪೂಜೆ ಮತ್ತು ಅಟ್ಟೆವನ್ನಿಟ್ಟು ನಮ್ಮ ಅವ್ವಾರು ಪೂಜೆ ಮಾಡಿದ್ರು ಬೆಳಗ್ಗೆ ಎದ್ದು ಗುಟ್ಲೇನ. ಪೂಜೆ ಮಾಡಿ ಆದ್ಮ್ಯಾಗ ನಮ್ಮ ಮನೆಗೆ ಹೊಸ ಅತಿಥಿನ ಕರ್ಕೊಂಬರಕ್ಕೆ ಹೋಗಿದ್ವಿ. ಅದೇನಂತೇಳಿ ತೋರಿಸ್ತೇನೆ ಬರ್ರಿ. ಹೌದ್ರಿ, ಅದ ನೋಡ್ರಿ HF Deluxe, Hero HF Deluxe bike ನಮ್ಮ ಮನೆಗೆ ಬಂದ ಹೊಸ ಅತಿಥಿ. ಅಂದ್ರೆ ನಾವು ಕ್ಯಾಪಲ್ಲೇ ಮಾರ್ತೇವಲ್ರಿ, ಅದಕ್ಕೆ ಬೈಕ್ ಮೊದ್ಲೇಕಿನ ಬೈಕ್ ಇತ್ತು, ಸ್ಪ್ಲೆಂಡರ್ ಬೈಕ್, ಅದು ಭಾಳ ಕೆಡಾಕತ್ತಿತ್ತು. ಅದಕ್ಕೆ ಅದನ್ನು ರಿಪೇರಿ ಮಾಡಿಸಿ ಮಾಡಿಸಿ, ಆ ರಿಪೇರಿ ಮಾಡಿಸಿದ ರೊಕ್ಕದಾಗ ನಾವು ಇನ್ನೂ ಒಂದು ಹೊಸ ಬೈಕ್ ತೊಗೋಬೋದಿತ್ತು. ಅಷ್ಟು ರಿಪೇರಿ ಮಾಡಿಸಿದ್ವಿ ಅದನ್ನು. ಮತ್ತೀಗ ಮತ್ತೆ ಕೆಡಾಕತ್ತದ, ಅದಕ್ಕೆ ಈ ಸತಿ ಬೇಡ ಅಂತೇಳಿ ಹೊಸ ಬೈಕ ತೊಗೊಂಡ್ಬಿಟ್ವಿ. ಲೋನ್ ಮಾಡಿಸಿ ತೊಗೊಂಡಿದ್ವಿ ಅದನ್ನು. ಬೈಕಿಗೆ 90,000 ರೀ, ಅದು ಡಿಸ್ಕೌಂಟಾಗಿ 88,000 ಬಂದಿತ್ತು. ನಾವು ಲೋನ್ ಮಾಡಿ ತೊಗೊಂಡ್ವಿ 2 ವರ್ಷದ್ದು, ತಿಂಗಳ 4,000 ರೂಪಾಯಿ.
ಈ ಕಡೆ ಹೋಗ್ಲಿ, ಆ ಕಡೆ ಹೋಗ್ಲಿ, ಬರಲ್ಲ, ಹಿಂಗೆ ಹೊಳ್ತಾರ ಅವ್ರು.
ಡೌನ್ ಪೇಮೆಂಟ್ 21,000 ರೂಪಾಯಿ ತುಂಬಿದ್ವಿ. ಆಗ ಪಾಡ್ಯ ದಿನಾನ ನಮಗೆ ಬೇಕಂತೇಳಿ ಅದರ ಹಿಂದಿನ 2 ದಿನಾನ ಹೋಗಿ ಬುಕ್ ಮಾಡಿ ಬಂದಿದ್ವಿ. ಅದು ಪಾಡ್ಯ ದಿನಕ್ಕೆ ಬಂದಿತ್ತು. ನಮ್ಮ ಪೂಜೆ ಮಾಡಿ ಅಲ್ಲಿ ಹೊಲ್ದಾಗ ಸಿದ್ದಪ್ಪಾಜಿ ಗುಡಿಯಾಗ ಪೂಜೆ ಮಾಡ್ಕೊಂಡು ಬಂದು ಈಗ ರಾತ್ರಿ ನಮ್ಮ ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜಾರ ಮಠಕ್ಕೆ ಅಂತೇಳಿ ತೊಗೊಂಡು ಹೊಂಟಿದ್ವಿ.
ನಡಿ ನಡಿ ನಡಿ. ಹಾಂ ನಡಿ.
ಈಗ ಸಿದ್ಧಾರೂಢ ಅಜ್ಜಾರ ಮಠಕ್ಕೆ ಬಂದ್ವಿ ರೀ. ಇಲ್ಲಿ ಬಂದು ದರ್ಶನ ಪಡ್ಯಾಕಂತೇಳಿ ಹೊಂಟಿದ್ವಿ.
ಅದ ಟೈಮಿಗೆ ಮಂಗಳಾರತಿ ಆಗಕತ್ತಿತ್ತು. ನಾವು ಹೋಗಿದ್ದ ಟೈಮಿಗೆ ಹೋಗಿ ದರ್ಶನ ಪಡೆದು ಮಂಗಳಾರತಿ ಪಡ್ಕೊಂಡು ಅಲ್ಲೇ ಹೊರಗೆ ಗಾಡಿ ಪೂಜೆ ಮಾಡಿದ್ವಿ.
ಹೋಗಲಿ.
ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ನಮ್ಮ ಸಿದ್ಧ ಗಾಡಿ ಹೊಡಿತೀನಿ ಕೊಡಲಿ ಅಂತಂದ.
100 ರೂಪಾಯಿ ಬರುವಾಗ 100 ರೂಪಾಯಿ ಆಗ್ತೈತಿ.
ಅದಕ್ಕೆ ಅವಂಗೆ ಕೊಟ್ಟಿದ್ದೆ.
ಎಷ್ಟು?
ನೋಡಿದ್ರೆ ಇದು ಬೈಕ್ ತಗೊಂಡು ಆಮೇಲೆ ರಾತ್ರಿ ಮನೆ ಕಡೆ ಹೊಂಟಿದ್ವಿ. ಮನೆ ಕಡೆ ಹೋಗಿ ಅಲ್ಲಿ ನಾವು ದೀಪಾವಳಿ ಆಚರ್ಸಾಕತ್ತಿದ್ವಿ. ಅಂದ್ರೆ ಮಧ್ಯಾಹ್ನ ಹೋಗಿ ಪಟಾಕ್ಷಿ ತಂದಿದ್ವಿ. ಈಗ ಪಟಾಕ್ಷಿ ಹೊಡಿಯೋದು ಹೋಗಿ ಮನೆ ಕಡೆ ಹೋಗಿ ಪಟಾಕ್ಷಿ ಹೊಡಿತೀವಿ. ಮನೆಗೆ ಬಂದ್ಮ್ಯಾಗ ನಾವೆಲ್ಲರೂ ಕೂಡಿ ಪಟಾಕಿ ಹಚ್ಚಾಕ ಶುರು ಮಾಡಿದ್ವಿ ರೀ.
ಉದನ್ ಕಡ್ಡಿಲಿ ಹತ್ತಂಗಿಲ್ಲವ, ನೀ ಆ ದೀಪದ್ಲೆ ಹಚ್ಬೇಕ. ಹಾ, ಆದತ್ತೆ ತಗೋ, ಆದಲ್ಲಿ ದೀಪದ ಐತ್ ನೋಡ, ಅದ್ರಲ್ಲಿ ಹಚ್ಕೋ ಅದನ್ನ. ಏಯ್, ಅದನ್ನ ಹಚ್ಕೊಂಡ ಇದಕ್ಕ ಕುಡ್ಕಿಗೆ ಅವಕ್ಕ ಹಚ್ಚೆ.
ಏನಿಲ್ಲ.
ಏ, ಹಂಗ ಹಚ್ಚೆ, ಹತ್ತತೈತಿ.
ಏ, ಒಂದು ಸಲ ಸರ ಕೊಲೆ.
ತಗೋ, ಇದ್ರೊಳಗ ಅದ ನೋಡ್ ಸರ. ಏ, ಆದ್ರೂ ಅಲ್ಲಿ ಲೇವ ಬಾಂಬದ ಸರಿತಿನ. ಪಟಾಕ್ಷಿ ಇಲ್ಲ ಆದ್ರು ಪಟಾಕ್ಷಿ ಖಾಲಿ, ಸರ ಖಾಲಿ. ಹೊಡಿ ಅದನ್ನ. ಸರಿ ತಗೋ, ಇದ್ರೊಳಗ ಅದ ನೋಡ್. ಕುಡ್ಕಿ. ಏ, ಕುಡ್ಕಿ ಬೇಕ್ಲಿ ಅವ, ಸಾಲಂಗಿಲ್ಲ ನಮ್ಗೆ. ಐದೈದು ಅಷ್ಟ ತಗೊಂಡ್ ಎಲ್ಲ ಖಾಲಿ ಆಕಾವು. ತಿರು. ಏ, ಹಗ್ರೆ ಹಗ್ರೆ ಹಗ್ರೆ. ಏ, ಅವಂಗ ಹಚ್ಚಿರ್ಲಿ, ಅವಂಗ ಹಚ್ಚಿರ್ಲಿ, ಹೋಗಿರ್ಲಿ ಅಲ್ಲಿ ಚಡ್ಯಾಗ ಹೋಗಿರ್ಲಿ ಅವಂಗ. ತಗೋ, ಇಲ್ಲೊಂದ್ ಎರಡು ನೋಡು. ಕುಡ್ಕಿ ಹಚ್ಚಿ, ಕುಡ್ಕಿ, ಕುಡ್ಕಿ ಹಚ್ಚಿ, ಕುಡ್ಕಿ ಹಚ್ಚ. ಹಾ, ಹಚ್ಚ್ರಿ ಕುಡ್ಕಿ, ಹಚ್ಚ.
ಏ, ತಡ ತಡ ಎಲ್ಲ ಹತ್ತೈತಿ.
ಹಚ್ಚ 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 ಹಚ್ಚ.
ಬಾಂಬೆ ಎಲ್ಲ ಲಾಸ್ಟಿಗೆ ಹಾರ್ಸೋಣ. ಹಚ್ಚ ಹಚ್ಚ ಹೆಂಗಾರ ಹಚ್ಚ ನಡೀತೈತಿ. ಬಂತ ಬಂತ ಬಂತ. ಏ ತಿರ್ಗೊಳ್ಳಿ ಅದ ಎಲ್ಲಿ ಸಣ್ಣ ಸಣ್ಣ ಹಚ್ಚ ಅಲ್ಲ ಈ ಕಡೆ ಬಾಜು ಹಚ್ಚ. ಹಾ ನಿಮ್ ಈ ಕಡೆ ಸೈಡ್ ಹಚ್ಚೆ ತಿರ್ಗಿಸ್ತದನೆ. ಹಾ
ಆಯ್ತಾ, ಉಳ್ಕೊಂಡು ಅಲ್ಲೇ ಹೊಂಟಾವ.
ಈ ಕಡೆ ತೊಂಬ ಅದನ್ನ ತಿರ್ಗಿಸ. ಖಾಲಿ ಅದ ಬರ್ರಿ ಆ ಕಡೆ ಹೋಗ್ ಬರ್ರಿ.
ಆಚೆ ಆಚೆ ಆಚೆ. ಏ,
ಆಚೆ ಆಚೆ ಇನ್ನೊಂದೆರಡು ಹಚ್ಚ.
This is mine.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕುಡಿಕೆ ಒಂದು ಹತ್ತು ಬಿಡಲ್ಲ.
ಕುಡ್ಕಿ ಅದ ಕುಡ್ಕಿ ಇದ್ರ ಕುಡ್ಕಿ ಹಚ್ಚಿ. ಅವು ಅಲ್ಲಿ ಮ್ಯಾಗ ಅವು ಇದು ಬೇಕಲೇ. ತಿರುಗು ತಿರುಗು ಖಾಲಿ ಮಾಡಿದ್ರನ
ಮ್ಯಾಲ ಇದಕ್ಕೆ
ಅಲ್ಲಿ ಮ್ಯಾಗ ಇದು ಮಾಡಕ್ ಬೇಕದ. ಏ ಅದನ್ನ ಇದು ಉದನ್ ಕಡಿ ತಗೋದಿಲ್ಲ.
ಇದೇನಿದು?
ಆ ತಿರುಗು ಬೇಕವು, ತಿರುಗು ಇಡೆ.
ತಿರುಗು ಇಲ್ಲೇ ಇರಲ್ಲ, ಇಲ್ಲೊಂದು ಸರ ಇಟ್ಟಿರಲ್ಲ.
ಸರ ಸರ ಹಚ್ಬೇಕಾರ ಸರ ಹಚ್ಚ.
ಹಿಡ್ಕೋದನ್ನ
ಅವು ತಿರುಗು ತಿರುಗು ಇಡ.
ಬೇಕನ ನೋಡೋಣ.
ಹಿಡ್ಕೋದನ್ನ.
ತಿರುಗು ಬೇಕಲಿ.
ಇಲ್ಲೊಂದ್ ಚಕ್ರ ಕೊಲಾಗೈತಲ್ಲ.
ಏ ಅದು ಆಟ ಬೇಕ ಬೇಕು ಇಡ ಅದನ್ನ. ತಿರುಗು ಬೇಕವು ಅಲ್ಲಿ.
ಪಟಾಕ್ಷಿ ಖಾಲಿ ಅದು.
ಆಮೇಲೆ ಇದು ಏ ಹೆಂಗ ಹಚ್ಚಾಕತ್ತೀನಿ? ಹಾ ಆಕಿ ಉಲ್ಟಾ ಹಚ್ಚಾಕತ್ತಾಳ ಅಂತ. ಏ ಅದು ರಾಕೆಟ್ ತಡಿ, ಅಲ್ಲಿ ಹೋಗಿ ಆಡ್ಸೋಣ ಅದನ್ನ. ಈ ಬೇಡ ರಾಕೆಟ್ ಇಲ್ಲಿ.
ಇನ್ನೊಂದ್ ಸರ ಐತ್ ನೋಡ್ರ.
ಸರ ಇದ್ರ ಸರ ಹಚ್ರಿ. ಏ ಹಗರು ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಹುಷಾರು ಹುಷಾರು ಹುಷಾರು.
ಅದ್ವಾ? ಹ್ಞೂ ಅಲ್ಲೇ ತಿರುಗಿಸಿ ಬಿಡ್ನಿ.
ಏ ಅರೆ ಅರೆ, ಹಿಡ್ಕೊಲ್ಲ ತಗೊಂಡಲ್ಲ.
ಶಾರ್ಟ್ ಗೀಟ್ ಅಲ್ಲಿ ಆ ಕಡೆ.
ಅರೆ, ಒಂದ್ ಫೋನ್.
ಏ ಆತವಲ್ದ ಆತದ ಯಾವ್ದು ಉದನ್ ಕಡ್ಡಿನ? ಏ ಹಂಗ ಏ ತಿರುಗಿಸ್ ಅದನ್ನ. ಆ ಕಾರಸ್ತಾಳ ಆಕಿ. ಬಾ ಬಾ ಬಾ. ಏ ಆ ಕಡೆ ತೊಗೊಂಬ ಅದನ್ನ ಉದ್ದಂದೆ ತೊಗೊಂಬ ಅವನ ಕಡೆ. ಅದನ್ನ ಕುಡ್ಕಿ ಒಂದು ಹಚ್ಚದನ. ಹಾಗೆ ಬಡಿ ಬಡಿ ಅದು.
ಭಯ ಆತ ಮೇಡಮ್ ಕಾಣತ್ರ.
ಹಾ ಬೇಡ ಬರ್ರಿ
ಮಮ್ಮಿ ಮಮ್ಮಿ, ಇದು ನಮ್ದು, ಇದು ನಮ್ ತರ್ತೀನಿ ಈಗ.
ಈ ಕಡೆ ಬಾ, ಆ ಕಡೆ ಮುಂದೆ ಹಚ್ಚು.
ಏನ್ ಲೇವ ಬಾಂಬ?
ಬಾಂಬು ಅದಾವ ಮ್ಯಾಗ ರಾಕೆಟ್ ಅದ ಕೈಯಾಗ ಹಿಡಿದ್ರು ಹೊಕ್ಕವಲ್ಲ.
ಈ ಎರಡು ಹತ್ತು ನಿಮಿಷ ನಂದು.
ಬಾ.
ಹಾರ್ತೈತಿ.
ಏನ
ಅರ್ ತುರುಕ ಯಾ ಅದ್ರ ಮ್ಯಾಗ ಆ ಕುಡ್ಕಿ ಇಡ್ಬೇಕ್ಲೆ, ತಿರ್ಕೊಂತಕೈತಿ. ಯಾವ ಒಂದು ಇದು ತಿರ್ಗುದು ಇಡ್ಲಿ ಇದ್ರೋಗ. ಆ ತಿರ್ಗುದು ಅವು ಮಾಡಿದ್ದು ನೋಡಿದ್ವಲ್ಲ. ಹಾ, ಅದನ್ನ ಆಚೆ ಒಂದ್ಸತಿ ನೋಡೋಣ. ಆಚೆ ಅಷ್ಟೇ ಅದ. ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಹಚ್ತಾರ ಅದನ್ನ. ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಹಚ್ತಾರ ಅದನ್ನ.
ಗೊತ್ತಾಯ್ತು, ಮುಚ್ಕೊಂಡು ಹೋಗಲೇ.
ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಹಚ್ಚೋದು ಹೌದು.
ಏ ಇನ್ನೊಂದ್ ಬಿಡಿಲ್ಲ ಅದನ್ನ.
ಯಾ ಅದ್ ಅಲ್ಲೇ ಹೋಗ್ತದ. ಸಾಕ್ ತಡಿ, ಒಂದೆರಡು ಒಂದೆರಡು ಸಾಕ್ ತಡಿ. ಅವು ಚಕ್ರದ ಇದು ಮಾಡೋಣ. ಇದನ್ನ ಹಿಡ್ಕೊಳ್ಳಿ ಇಲ್ಲಿ. ಏ, ಇದನ್ನ ಹಿಡ್ಕೊಳ್ಳಿ, ಫೋನ್ ವಿಡಿಯೋ ಮಾಡ್ತೀರ ಅಷ್ಟೇ. ಆ ಚಕ್ರ ಕುಡಿಲಿ. ಚಕ್ರ ಇದ್ವಲ್ಲ ಇದ್ರು.
ಮ್ಯಾಲಿನ ತೆಗಿಬೇಕು ಅದಕ್ಕೆ.
ಹ್ಮ್, ಅದ ಅದನ್ನ ಹಿಡ್ಕೊ.
ನಡಕ್ ಇರ್ತೈತಲ್ಲ ಅದನ್ನ. ಫಸ್ಟ್ ಅದಕ್ಕೆ ಹಚ್ಬೇಕ್ಲೆ.
ಅದೇ ಇದಕ್ಕೆ ಹಚ್ಬೇಕು, ಸಕ್ಕರೆ ಹಚ್ಚಿ ಆಮೇಲೆ ಒಬ್ಬರು ಇದಕ್ಕೆ ಹಚ್ಬೇಕು ಅವ್ರದ್ದು.
ಅದ
ಚಕ್ರ ಹಾಕಿ ಜಲ್ದಿ ಹತ್ತಂಗಿಲ್ಲ ಅದ. ಏನದ?
ಬಾಂಬ. ಏ ಅದು ಇದ್ರೊಳಗೆ ಹಚ್ಚದ ಸಿದ್ದು, ಆ ಪೈಪ್ನಾಗ ಹಚ್ಚ.
ಮಾಡಿ ನೋಡೋಣ ತಡಿ. ಅದು ಇದು ಕೊಡಿಲ್ಲ ರಾಕೆಟ್ ರಾಕೆಟ್. ಏ ನೀ ಇಲ್ಲಿ ಇಡಿಲೇ, ನೀ ಯಾಕಡೆ ಇಡತ್ತಿ?
ಸೌಂಡ್ ಟರ್ರ ಅಂತ ಬರ್ತೈತಿ. ಫಸ್ಟ್ನಾಗ ಅದಕ್ಕೆ ಹಚ್ಚಿ ಅದಕ್ಕೆ ಹಚ್ಬೇಕು, ಒಬ್ರು ಇದಕ್ಕೆ ಹಚ್ಬೇಕು, ಒಬ್ರು ಅದ ಹಚ್ಬೇಕು. ಹಾ ಆತ್ ಎಟ್ಟದ್ ಮಾಡತ್ತೀನಿ ಒಂದು ಹತ್ತಕ್ಕೆ.
ಅದು ದಮ್ಮ ನಿಲ್ಲಿಲ್ಲ ಅದು.
ಅದಕ್ಕೆ ನಾವುದಲ್ಲ ಅದು. ಹಚ್ಚು.
ಬಿಡ್ಲೆ ಬಿಡ ಇದ ಆಗಿರ್ಲಿ, ಇಡ ಇಟ್ಟು ಬಂದ್ಬಿಡ.
ಕುಂತಿಲ್ಲದು. ಏ ಅದನ್ನ ಹಚ್ಚಿರಿ, ಅದನ್ನ ಮಾಡ್ರಿ ಅದನ್ನ.
ಇಲ್ಲೇ ಮಾಡತ್ತ ನೋಡಿ.
ಕಡಿ ಪಡಿ ಬೇಕದಕ್ಕೆ, ಕಡಿ ಪಡಿ ಐತಿಲ್ಲ.
ಯಾಕ ಉದ್ದಿನ ಕಡೆ ಹಚ್ಚಿರಿ? ಏನ್ ಹತ್ತಂಗಿಲ್ಲ? ಏ ಸರಿ ಇರ್ಬೇಕಲ್ಲ.
ಇಲ್ಲ, ಹತ್ತಂಗಿಲ್ಲ.
ಹೌದಲ್ಲ?
ಏ ಮ್ಯಾಲ ತುರ್ಕ ಅಲ್ಲೇ ತುರ್ಕ ಆಗ್ತದನ್ನ.
ಏ ಹತ್ತಕ್ ಒಳ್ಳೆ ಅದನ್ನ ಆರಂಗಿಲ್ಲ ಅದು.
ಇದು ಅದ ಕರೆಕ್ಟ್.
ಹಾ, ಬಾಟ್ಲಿ ಇಟ್ಟಿದ್ರಲ್ಲಿ.
ಅದಕ್ಕೆ ಅದಕ್ಕೆ
ಏ ಬಾಟ್ಲಿ, ಏ ಬಾಟ್ಲಿ
ಅಲ್ಲ, ಬಾಟ್ಲಿ ಎಲ್ಲಿ ಇಟ್ಟಿಲ್ಲ ಅಲ್ಲಿ?
ಬಾಟ್ಲಿ ಅಲ್ಲೇ ಐತದ, ಅಲ್ಲೇ ಹೋಗಿದೆ ನನ್ನ ಬಾಟ್ಲಿ.
ಬೇಕ್ರೆ? ಬಾಟ್ಲಿ ಬೇಕ, ಬಾಟ್ಲಿ ಕರೆಕ್ಟ್ ಬೇಕದಕ್ಕ.
ತಂಬಲ್ಲಿ ತಮ್ಮಲ್ಲಿ ತಮ್ಮಲ್ಲಿ ಇಲ್ಲಿ ತಮ್ಮ ಇಲ್ಲ ಇಲ್ಲ ಬಾಯ್ ತಮ್ಮಲ್ಲಿ ಕೈ ಬಿಡಲಿ, ಕೈ ಬಿಡು, ಕೈ ಬಿಡು.
ಕಲ್ಲ ಆ ಕಡೆ ಈ ಕಡೆ. ಎರಡ್ ಕಲ್ಲ ಆಜು ಬಾಜು ಇಡ್ಲಿ. ಹಾ, ಎರಡ್ ಕಲ್ಲ ಈ ಕಡೆ ಆಜು ಬಾಜು.
ಸರಿ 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 ಸರಿ. ಏ ಬೇಡ ಬೇಡ, ಅದ
ಬಿಡ.
ಅರ್ನ್ಯಾ ಅರ್ನ್ಯಾ ಏನಾತ?
ಹತ್ತಿಲ್ಲ ಅದ.
ಕರೆ ಪೀಸ್ ಪೀಸ್ ಆಗೈತೆ ಅದು, ಬಾಟ್ಲಿ ಗೊತ್ತಾಗೋದು ಅದು ಎಲ್ಲ ಸಿಕ್ಕೈತ.
ಬಾಂಬ್ ಖಾಲಿ ಆತ?
ಹಾ.
ಮೂರ ಇದ್ವಾ? ಏ
ಏ ಮತ್ತೆ ಅಲ್ಲ.
ಏ ನೋಡಿದ್ದುಪ್ಪ.
ಇನ್ನೊಂದ್ ಕಿಸೆ ಇಟ್ಕೊಂಡ ನಾವ, ಇನ್ನೊಂದ್ ಕಿಸೆ ಅದ ಅನ್ಕದನಪ್ಪ ನಾನು ಇಟ್ಕೊಂಡು ಹೇಳಿ ಖಾಲಿ ಅದು.
ತುಂಬ ಕಡಿ ಪಿಡಿಗೆ ತುಂಬ, ಕಡಿ ಪಿಡಿಗೆ.
ಏ ಸಪಾಟಿಗೆ ನಿಂತೋಲಿ, ಸಪಾಟಿ ನಿಂತೋಲಿ.
ಏ ಬೇಡ, ಏ ಕಡಿ ಪಿಡಿಗೆ ಕೊಡು.
ಕಡ್ಡಿ ಬಿಡಿಗೆ.
ಕಡ್ಡಿ ಪಟ್ಟಿಗೆ ಇಲ್ಲ.
ಏ ಏ
ಏ ನಿನ್ ಕೈಯಾಗ ಕೊಟ್ಟಿದ್ದೆ.
ನನ್ ಕಡ್ಡಿ ಪಟ್ಟಿಗೆ ಎಲ್ಲ ಕೊಟ್ಟಿ ನನ್ನ ಕೈಯಾಗ ನೀನು.
ಏ ಯಾವ ಲೇವ.
ಏನದ ಅವ ಒಂದ್ ಆತಾವ್.
ಯಾರೋ ಅಲ್ವಲ್ಲೇ. ಏ ವಿಡಿಯೋ ಮಾಡ್ಲಿ ಅಲ್ಲಿ ದೂರ ನಿಂದ್ರಲಿ.
ಏ ವಿಡ ಮಾಡು ಒಬ್ಬ.
ಏ ಫಸ್ಟ್ ಇದು ಕುಡ್ಕೆ.
ಫಸ್ಟ್ ಕುಡ್ಕೆ.
ಏ ಇಬ್ರು ಹಚ್ಬೇಕ ನೀನ್.
ಏ ಒಬ್ರು ಇದಕ್ಕೆ ಹಚ್ಚ, ಏ ಒಬ್ರು ಅದಕ್ಕೆ ಹಚ್ಚಿರಿ, ಒಬ್ರು ಕುಡಿಕೆ ಹಚ್ಚಿರಿ.
ತಡಿ ತಡಿ
ಏ ತಡಿ, ನೀ ಹಚ್ಬೇಕ,
ಅದನ್ನ ಹಚ್ಚಿಂದ ಇದಕ್ಕೆ ಹಚ್ಚಿರಿ.
ನಾ ಹಚ್ತೀನಿ, ಆಮೇಲೆ
ಇದನ್ನ ಹಚ್ಬೇಕ. ಹ್ಮ್.
ಹಚ್.
ಆರ್ದ.
ನೀನ್ ಆರ್ದೈತದೆ.
ಏ
ತಡಿ ತಡಿ.
ಹತ್ತಂಬಾರ್ರೆ.
ಹಚ್ಚಲಿ ಅದಕ್ಕೆ.
ಏನು ಪಟ್ಟಕ್ಕೆ ಅದಕ್ಕೆ ಹಚ್ಚೆ. ಆಸ್ ಬಾತ್ ಹತ್ತ ಹತ್ತಲಿ
ಹಚ್ಚ ಹಚ್ಚಲಿ.
ಹಚ್ಚ ಅದಕ್ಕೆ. ನನಗೆ ಹಚ್ಚ, ಹತ್ತ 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 ಹತ್ತ. ಹಾ ತಗರ ತಗರ ಹತ್ತ. ಓತದ
ಅಲ್ಲಿ ಒಳಗಡೆ.
ಎಷ್ಟೊತ್ತಲ್ಲ ಹತ್ತಿತ್ತದ.
ಇನ್ನೊಂದು ಐತಲ್ಲ, ಇನ್ನೊಂದು ಐತಲ್ಲ, ಇನ್ನೊಂದು ಐತಿ.
ಪಟ್ನ ಹಚ್ಚಲಿ ಸಿದ್ಧ. ಚಕ್ರ ಚಕ್ರ ಬೇಕಲ್ಲ.
ಎಲ್ಲದ ಅಷ್ಟೇ ಕಾಲದ.
ಇರ್ಬೇಕು ನೋಡಿದ್ ಹೋಗ.
ಏ ಐತೆ.
ಚಕ್ರ ನಾ ಇಟ್ಕೊಂಡಿದ್ದೆ ಅವನು.
ಅರೆ ಕುಚ್ಗಿರಾದಲ್ಲಿ ಹೋಲ್ ಬಿಟ್ಟದ್ದು ನಂಗೆ ಕೈ ಬಾಗಿದ್ದೈತೆ ಅದು ಕರೆಕ್ಟ್.
ಚಕ್ರ ಬೇಕು. ಹಾ ಐತಡಿ. ಅದು ಇದು ಕೊಡು.
ಅಲ್ಲೇ ಐತ್ ನೋಡ್ ತಳಗ,
ಪಾಟ್ನ ಲೈನ್ ಅಂತ.
ಏನು?
ಅಲ್ಲೇ ತಳಗೈತ್ ನೋಡಿ.
ಲೇ ಎಡೆಯದಿಲ್ಲ ಅದ್ರೊಳಗ.
ಹಾ
ಅದ್ರಾಗ ಅದ ಒಂದ್ ಮೊದ್ಲರ ಹೇಳ್ಬೇಕಿಲ್ಲ, ಒಗ್ಯಾಕತ್ತಿದ್ ನಿನಗ ಅದನ್ನ. ಖರೆ ಒಗ್ಯಾಕತ್ತಿದ್ ನಾನು. ಯಾರೇ ಹಚ್ಚಿಲ್ಲ.
ಏ ಒಂದು ಬಾಟ್ಲಿ ಗಿಟ್ಲಿ ಇದ್ರ
ಬಾಟ್ಲಿ ಕರೆಕ್ಟ್ ಆಗೈತಿಲ್ಲ, ಬಾಟ್ಲಿ ಕರೆಕ್ಟ್
ಆ ಬಾಟ್ಲಿ ನಿಂದ್ರುದಿಲ್ಲ, ಅದೇ
ಬಾಟ್ಲಿಗೆ
ಆಗೈತಿಲ್ಲ. ಹಾ ಹೌದಾ?
ನಿಂದ್ರುದಿಲ್ಲ, ಬಾಟ್ಲಿ ನಿಂದ್ರುದಿಲ್ಲ.
ಇದ ಕರೆಕ್ಟ್ ಆಗೈತೆ.
ನೆಲದಲ್ಲಿ ಇಲ್ಲ ಇಲ್ಲ, ನೆಲದಲ್ಲಿ ಇದು
ನೀನ್ ಲಘು ಲಘು ಹಚ್ಚ ಅಂತಂದ್ರ ಹಚ್ಲಿಲ್ಲ ನೀ.
ಈ ಕಡೆ ಏನೇ.
ಇಲ್ಲ ಇಲ್ಲ ಇಲ್ಲ, ಲಘು ಲಘು ಹಚ್ಚಲಿ, ಲಘು ಲಘು ಹಚ್ಚಲಿ ಅಂತಂದ್ರ
ಏ ಕಡ್ಡಿ ಬಿಡಿ, ಕರೆಕ್ಟ್ ಆಗೈತಿಲ್ಲಪ್ಪ. ಅದಕ್ಕೆ ಇದು ಹುಟ್ಟಿದ ಉದ್ದಿನ ಕಡ್ಡಿ ಇಲ್ಲ, ಹೆಂಗ ಹಚ್ಚಿಲ್ಲ?
ಒಂದು ಪೇಪರ್ಗೆ ಹಚ್ಕೋಬೇಕ್ರಿ ನಾವು ಏನಾದ್ರು. ಕರೆಕ್ಟ್ ಪಟ್ನ ಆಗುದಿಲ್ಲ ಅದು. ತಡಿ
ಏ ಇಲ್ಲ, ಏ ಉದ್ದಿನ ಕಡ್ಡಿ ಹೇಳ್ಯಾರ ಹೇಳ. ಉದ್ದಿನ ಕಡ್ಡಿ ಕಡ್ಡಿ ಬಿಡಿಗೆ, ಕಡ್ಡಿ ಬಿಡಿ, ಕಡ್ಡಿ ಕಡ್ಡಿ ಬಿಡಿಗೆ.
ತೋ ಕಡ್ಡಿ ಇಲ್ಲ ಐತಿಲ್ಲ, ಕಡ್ಡಿ ಬಿಡಿ ಒಂದ್ ಕಡೆ ಐತಲ್ಲ.
ಕಡ್ಡಿ ಪುಡಿ ನನ್ನ ಕಡೆ ಐತಿ.
ಸರಿ. ಏ ಬ್ಯಾರೆ ತುಂಬಲ್ಲ, ಬ್ಯಾರೆ ತುಂಬಲ್ಲ.
ಇದನ್ನ ಬಾ, ಇದು ಐತಿ ಅದು.
ತಡಿ ತಡಿ ತಡಿ
ಇದೆ ಇದು ಬಾಜು ಐತೆ ಅದಕ್ಕೆ ಲೀಟ್ರು.
ತಡಿ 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 ತಡಿ, ಅದೇನು ಕರೆಕ್ಟ್. ಹಾ
ಇಂದ ಇಂದ ಇಂದ್ರ
ಏ ಬಿಡ ಬಿಡ, ಈ ಕಡೆ ಈ ಕಡೆ ಹಚ್ಚಿರಿ.
ಏ ಏ ನೀ ಕೊಳ್ಳೆಪ್ಪ, ಇಲ್ಲಿ ಕೊಡಿ. ಫಸ್ಟ್ ಹಚ್ಚ.
ಹಚ್ ಸರಿ
ಏ ಹಾ
ಹಚ್ಚಿ ಬರ್ತಾನ.
ಗಾಳಿಗೆ ಅದು ಇದು ಆಯ್ತಾನೆ.
ಹಾ ಹಚ್ಚ.
ಕೆಳಗಾರ ಏನೋ ಸ್ವಲ್ಪ ಹಾ ಹೌದು. ಅರೆ ಹಚ್ಚ ಹಂಗ ಕೆಳಗೆ ಹಚ್ಬಿಡ್ತೇನೆ ನೋಡು.
ಏ ತೆಗಿನ ಅದಿಲ್ಲ ನಾಚ. ಹಾ ಬಿಡು ಬಿಡು. ತಗೊಳ್ಳಲೆ. ರೋಡ್ನಾಗ.
ಏ
ಚಕ್ರ ಬೇಕಲ್ಲ, ಚಕ್ರ ಇಲ್ಲ.
ತೆಗಿಲಿನ ಹೇಳ್ತಿ ರೊಕ್ಕಡದ ಮತ್ ಕುಡಿಕೆ ಅದ ಅಲ್ಲ, ಕುಡಿಕೆ ಅದ.
ರಾಕೆಟ್ ಅವ ಎರಡು ಅದಾವ, ಎಲ್ಲೊಂದು ಇಡ್ಬೇಕು ನೋಡು. ಕುಡ್ಕಿದ ಏನಕ್ಕೆ ಇದು ಮಾಡು.
ಕುಡಿಕೆ ಇದು ಲೇ ಚಕ್ರ.
ಚಕ್ರ ಎಲ್ಲ ಖಾಲಿ.
ಚಕ್ರ
ಚಕ್ರ ಐತೆ,
ಚಕ್ರ ಐತಲ್ಲ.
ಇದು ಇಲ್ಲ ರಾಕೆಟ್.
ರಾಕೆಟ್ ಐತಾವ, ಎರಡು ಅದಾವ ರಾಕೆಟ್.
ರಾಕೆಟ್ ಐತಿ, ರಾಕೆಟ್ ಇನ್ನ ಇಡೋದು.
ಹಚ್ಚರ ಮಾಡ್ಯಾನ. ಏ ಇನ್ನೊಂದು ಐತಿ ಬಿಡು ಚಕ್ರ.
ಚಕ್ರ ಇನ್ನೊಂದು
ರಾಕೆಟ್ ಒಂದೈತು.
ಹಾ
ಆದ್ರೆ ಗಾಡಿ ನೋಡ್ಬೇಕಲ್ಲ ಆ ಕಡೆ.
ರಾಕೆಟ್ ಎಣ್ಣೆ ಆಡದವ ಚಕ್ರ.
ಅರೆ ಏ ಅರೆ ಅರೆ ಆ ಕಡೆ ಬಾ ಅಲ್ಲಿ, ಅರೆ ಆ ಕಡೆ ಬಾ, ಇಲ್ಲಿ ಬೇಡ.
ಎಲ್ಲಿ ಹೋಗವ ನೀ?
ಚಕ್ರ ಮೂರ್ ಅದ ಅಲ್ಲಿ.
ಚಕ್ರ ಅದಾವ ಇನ್ನೂಪ.
ಅದ ಏ ಇದನ್ನ ಯಾವ ಕಡೆ ತಿರುಗುತ್ತಲೇ?
ಅಂದ್ರೆ ನಮ್ ಕಡೆನ ಬಂದ್ಬಿಟ್ಟದ. ತೋಲೆ
ಚಕ್ರ ಇಲ್ಲ ಒಂದ್ ತಂಬ ಕೈಯಾಗ. ಅಯ್ಯ ಒಂದ್ ತಂಬ ಅಂದ್ರೆ ಇದು ಹಿಡ್ಕೋ.
ಸರಿ ಬಿದ್ದದ ಏನು
ಉದ್ದಿನ ಕಡ್ಡಿ ಚಾಡು. ಇನ್ ಕೈ ಬಿಡೆ, ಹಿಡ್ಕೊಂತೇನೆ. ಉದ್ದಿನ ಕಡ್ಡಿ ತಗೋ.
ಓದಿನ ಕಡೆ
ಒಂದ್ ಕೈ ಹಿಡ್ಕೊ ನೀನ್ ಬ್ಯಾಡ್ನೆ. ಬಾ ಮಚ್ಚ ಅವ್ನ ಅಲ್ಲೋಗಿ.
ಅಪ್ಪೆ ಪಟ್ನ ತಿರುಗ್ಬೇಕು ಹೆಂಗ ಬರ್ತೇನೆ.
ಹಾ ಆಚೆ ಇವತ್ತು ಅವತ್ತದ
ಆಚ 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 ಆಚ
ಅದಾತ ಬಿಡ.
ಆಚ ಆಚ ಆಚ
ಹೋಗತ್.
ಏ ಸರಿ ಹೋಗ್. ಇಲ್ಲೇ ಹೋತದ ಅದೇ ಬೀಳಾದದ್ಲೇಪ ಸ್ವಲ್ಪ ಮಾಡಿದ್ರ.
ಹಾ
ಇನ್ನೊಂದ್ ತಂಬಲ್ಲಿ ಎಲ್ಲಿ ಹೋಗಿಲಿ?
ಇಲ್ಲೈತಿ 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 ನೋಡಿ ರಾಕೆಟ್.
ರಾಕೆಟ್ ಐತಿ ಈ ಚಕ್ರ.
ಹೋಗೋದ್ ನೋಡು. ಒಳ ತುರುಕದನ ಭಾಳ ಅದನ ಪತ್ನ್ಯಾಕ ಇದನ್ನ.
ಬಾಟ್ಲಿ.
ಪನ್ನೆ ಸೀದ ಒಳ ತುರುಕದನ. ತುರುಕದನ ಇನ್ನೂ ಜೋರು.
ಕಲ್ಲಡಣ ಅದ್ರ ಕಡೆ.
ಆಜು ಬಾಜು ಕಲ್ಲಣ.
ಬೋಯ್ ಅನ್ನೋದು.
ಅಚ್ಚ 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 ಅಚ್ಚ. ಏ ಅನ್ಯ, ಅಲ್ಲಿ ಒಳಗೆ ಇದು ತಗೋಗ, ಏ, ಕೈಯಾಗ ಹಿಡ್ಕೊಂಡಿನ?
ಹತ್ತಿ ಕೈ ಹಿಡ್ಕೊಂಡೆ.
ಅಲ್ಲಿ ಒಳಗ ಇದು ಗುಂಡಿ ತಗೋ, ಗುಂಡಿ.
ಅಲ್ಲ, ಹತ್ತಿ ಸಸ್ಕಿರಲ್ಲ, ಹತ್ತಿ ಕೈ ಹಿಡ್ಕೊ, ಹತ್ತಿ ಕೈ.
ತಗೋ, ಇದನ್ನೊಂದು ಹಚ್ಚ. ಹಾ, ಅಲ್ಲಿ ಮೇಡ ಮ್ಯಾಗ.
ಅಲ್ಲೇ ಇದ್ರ ಕಟ್ಟಿಗೆ ಕಟ್ಟಿ ಮ್ಯಾಗ ಇಡ.
ಕಟ್ಟಿ ಮ್ಯಾಗ ಇಡ, ಅಲ್ಲ ಅಲ್ಲಿ.
ಅಲ್ಲಿ ರಾಡ್ಯಾಗ ಇದಾವಲ್ಲ.
ಆ ಫಸ್ಟ್ನೇ ಬಾರಿ ಹೋತಲ್ಲ.
ನೀ ಆಫ್ ಮಾಡೋದು ವಿಡಿಯೋ ಆನ್ ಮಾಡಿ ನೋಡು.
ಫಸ್ಟಿಗೆ ಇಡೀ ಅನ ಐತದ ಮತ್ತೆ.
ಪುಷ್ ಮಾಡೋದನ್ನ ಆಫ್ ಮಾಡ್ಬೇಕು ಅವ ಮುಟ್ಟ.
ಹೇ, ಇರ್ಲಿ ಇರ್ಲಿ.
ಇಲ್ಲಿಗೆ ನಮ್ಮ ದೀಪಾವಳಿ ವ್ಲಾಗ್ ಮುಗೀತ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆತಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಆತ, ದೀಪಾವಳಿ ಮುಗಿದು.
ಅದ ದೀಪಾವಳಿ ಮುಗೀತು. ಏ, ಹಿಡ್ರಿ ಹಿಡ್ರಿ ಹಿಡ್ರಿ. ಏ, ಅಲ್ಲೇ ಹೋಯ್ತತ್ಲಿ. ಹೇ.